ಅಲ್ಲೋಡಿಲ್ಲ, ಇವನು ಚೆರಿ ಅಲ್ಲ, ಇವಳು, ಅವನಲ್ಲ ಅವಳು, ಇವಳು.
ಈ ಫೋನ್ ಹಾಕಿ ಎತ್ತಿಟ್ಕೊಂಡು
ಅವನು ಚೆರಿ ಚೆರಿ ಯಾಕೋ ಬರ್ತಾನೇ ಇಲ್ಲ ನನ್ನ ಜೊತೆ.
ಸೊ ಇದು ಬಿರಿಯಾನಿ, ಆಂಟಿ ಮಾಡಿರೋ ಬಿರಿಯಾನಿ.
ಇದು ನನಗೆ.
ಬೇಡ ಬೇಡ, ಇಲ್ಲಿ ತೋರಿಸ್ತೀನಿ. ಇವರಿಬ್ರು ಜಗಳ, ನಾನು ಬರ್ಬೇಕು ನಾನು ಬರ್ಬೇಕು ಅಂತ.
ಬಟ್ಲು ತರಬೇಕಾ?
ಆಯ್ತು ಬಾಡ ಬಂಗಡು, ನಿನ್ನೂ ಎತ್ಕೋತೀನಿ ಬಂಗಡಿ.
ಅದರಲ್ಲೇ ಡೈರೆಕ್ಟ್ ಹಾಕೊಳ್ಳೋಣ.
ಹಾಂ,
ಬಟ್ಲು ತರಬೇಕಾ? ಲೈಟ್ ಡೈರೆಕ್ಟ್ ಹಾಕ್ಬಿಟ್ಟು ಇದು ಲೈಟ್ ಹಾಕು, ಕಾಣಿಸಲ್ಲ.
ಡೈರೆಕ್ಟ್
ಫ್ಯಾನ್ ಗೀನ್ ಹಾಕೊಂಡು
ಓಕೆ ಬಿರಿಯಾನಿ ಮಾಡಿದ್ದಾರೆ.
ಓಕೆ, ನಮ್ಮ ಆಂಟಿ ಬಿರಿಯಾನಿ ಮಾಡಿದ್ದಾರೆ. ನಮ್ಮ ಡ್ಯಾಡಿ ಅವ್ರ ಅಕ್ಕ ಹೇಳಿದ್ನಲ್ಲ ಅವರು.
ಏನು
ಟೇಸ್ಟ್ ಮಾಡಿ ತಿಂದು ಹೇಳೋದಲ್ವೇನೋ ಬಂಗಾರಿ ಅಲ್ಲನೇ. ಇವರಿಬ್ರು ಹೆಣ್ಣು ಹೆಣ್ಣುಗಳ ಅಲ್ಲೋಡಲ್ಲ ಅಲ್ಲೋಡಲ್ಲ ಸರಿಲ್ಲ.
ಅಲ್ಲ, ಬಿರಿಯಾನಿ ಮಾಡ್ಕೊಂಡಿದ್ದು
ಅಯ್ಯೋ
ಅದು ಇದು ಕಣೋ ಅದು.
The next day.
Hi hello ಎಲ್ಲರಿಗೂ ನಮಸ್ಕಾರ.
ಆಯ್ತಾ, ಅಷ್ಟಾಯ್ತಾ?
Welcome to A V vlogs.
ಅಲ್ಲ ಕಣೋ ಅದು.
Okay, ನಮ್ಮ ಡ್ಯಾಡಿ ನನಗೆ ಟಿಫನ್ ತಂದು ಕೊಟ್ಟಿದ್ದಾರೆ. ಯಾವುದಿದು? ಅವಲಕ್ಕಿ ಚಿತ್ರಾನ್ನ.
ಅವಲಕ್ಕಿ ಚಿತ್ರಾನ್ನ.
ನೀವು ಮಾಡಿದ ಅವಲಕ್ಕಿ ಚಿತ್ರಾನ್ನ
ಎಸ್, ನಾನು ಮಾಡಿದ್ದು, ನಾನೇ ಮಾಡ್ತಾ
ಆಂಟಿ ಆಂಟಿ
ಹೆಂಗೆ ಮಾಡ್ತೀರಾ?
ಇರೋದು ಅದು. ಇದು ಹೆಂಗೆ ಮಾಡೋದು ಹೇಳು?
ವಾ
ಎಲ್ಲ ಹೆಚ್ಕೊಳ್ಳೋದು, ಒಗ್ಗರಣೆ ಕೊಡೋದು.
ಅಷ್ಟೇ.
ಹ್ಞೂ.
ಏನಾ ನಿಮ್ಮದು
ಆಂಟಿಗೆ ಅದೇ ಸ್ಟೋರಿ ಹೇಳ್ತಾ ಇದ್ದೆ. ಆಮೇಲೆ ಆಯಿತಾ, ಅಲ್ಲಿವರೆಗೂ ಆಯಿತಾ.
ಏನು?
ಆಮೇಲೆ ನೀ ವೇಣು ಎದ್ದು ಬರೋದು ಹೆಂಗೆ ಅಂತ, ಅವನನ್ನ ಎದ್ದೊಳ್ಸೋದು ನಿಜ.
ಆಮೇಲೆ ಅರ್ಧ ರಾಜನ ಕತೆ, ಅರ್ಧ ಕಾಗೆ ಕತೆ, ಅರ್ಧ ಗೂಬೆ ಕತೆ.
ಒಬ್ಬರನ್ನ ನಿದ್ದೆಗಣ್ಣಿಂದ ಒಬ್ರನ್ನ ಎದ್ದೊಳ್ಸೋದು ಎಷ್ಟು ಕಷ್ಟ ಅಂದರೆ.
ಹಾಂ ಆಯ್ತಿರೋ, ನಾನು ಹೆಸರು ಹೇಳಿದ ತಕ್ಷಣ ಪಟ್ ಅಂತ ಎದ್ದೊಳಲ್ವ? ನಮಗೆ ಎದ್ದೊಳಲ್ವ? ಆ ಥರ ನಿದ್ದೆನಾ?
ಹ್ಞೂ ಮತ್ತೆ ಅಲ್ಲ, ಎದ್ದೊಳ್ ಎದ್ದೊ ಈಗ ಇರು ಇರು ಈಗ ಕರೆಕ್ಟಾಗಿ ಏಳು ಗಂಟೆಗೆ ಎದ್ದೊಳ್ತಾನೆ ಅನ್ಕೊಳ್ಳಿ, ಆಯಿತಾ?
ಎಚ್ ಎಚ್ಚರ ನನಗೊಂದು ಪಿನ್ ಸೌಂಡ್ ಬಿದ್ದರೂ ಎಚ್ಚರಿಕೆ ಆಗ್ಬಿಡುತ್ತೆ ನನಗೆ.
ಫುಲ್ಲು ಅಂದರೆ ನಿದ್ದೆ ನಿದ್ದೆ ಅಲ್ಲ, ಒಂದು ನಿಮಿಷ ಅದೇ ಕೇಳಿ, ಏಳು ಗಂಟೆಗೆ ಎದ್ದೊಳ್ತಾನೆ.
ನಾವು ಏಳು ಗಂಟೆ ಒಂಬತ್ತು ಗಂಟೆವರೆಗೂ ಅಲ್ಲಾಡಲ್ಲ ಸ್ವಾಮಿ.
ಏಳು ಗಂಟೆಗೆ ಎದ್ದು
ಕನ್ಸೆಲ್ಲ ಮುಗ್ದೋಗಿ ಸೂರ್ಯ ಉದಯ ಆದ್ಮೇಲೆ ಎದ್ದೇಳ್ತಾ ಇರೋದೀಗ.
ಅದೇ ಅಲ್ಲ ಆಂಟಿ, ನನ್ನ ನಂದು ಕೇಳಿ
ಈಗ
ನೀವೆಲ್ಲದಕ್ಕೂ ಅವ್ನು ಏನು ಹೇಳಿದ್ರು ಎಲ್ಲ ಹ್ಞೂ ಹ್ಞೂ ಅಂತ ಹೇಳ್ತಾ ಇರಿ ನೀವು.
ನಾನು ನೋಡೇ ಇಲ್ವಲ್ಲ ನಿನ್ನ, ನಿನ್ನ ಅಪ್ಸ್ಟೇರ್ ನಿನ್ನ ರೂಮೇ ನಾನು ನೋಡಿಲ್ವಲ್ಲ.
ಮತ್ತು ಮತ್ತು ನನ್ನ ಕೇಳಬೇಕು ನೀವು.
ಇನ್ನೇನ್ ಮಾಡೋದು?
ನೀವು ಬರಬೇಕು, ಬಂದು ನೋಡಬೇಕು. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಒಳ್ಳೆ ಕುಂಟ್ಕೊಳ್ಳಿ ಓಡಾಡ್ದಂಗೆ ಓಡಾಡ್ತಿರ್ತೀರ.
ಅಲ್ಲಲ್ಲ, ಅವ್ರು ನಾನು ಅವನೇ ಇಬ್ರು ಡಿಸ್ಕಸ್ ಮಾಡ್ತಾ ಇರೋದು.
ಆಂಟಿ ಕೇಳಿ, ಈಗ ಕೇಳಿ, ಏಳು ಗಂಟೆಗೆ ಎದ್ದೊಳ್ತಾನೆ.
ನಿನ್ ರೂಮೇ ಎಂಟ್ರೆನ್ಸ್ ಕೊಟ್ಟಿಲ್ವಲ್ಲ. ಹ್ಞೂ
ಏಳು ಗಂಟೆಯಿಂದ ಮೊಬೈಲ್ ಎತ್ತುತ್ತಾನೆ, ಎಂಟು ಗಂಟೆವರೆಗೂ ಮೊಬೈಲ್ ನೋಡ್ತಾನೇ ಇರ್ತಾನೆ, ಆಯಿತಾ?
ಹ್ಞೂ.
ಆಮೇಲೆ ಎಂಟು ಗಂಟೆಗೆ ಆಯ್ತು ಹಲ್ಲುಜ್ಕೊಂಡ್ ಬರ್ತಾನೆ.
ಈಗ ಎಲ್ಲ ನಿಲ್ತಲ್ಲ.
ಈಗ ಫ್ರೆಶ್ ಅಪ್ ಆಗಿ ಏಳು ಎಂಟು ಗಂಟೆಗೆ ಎದ್ದೊಳ್ತಾನೆ, ಆಯಿತಾ?
ಹ್ಞೂ ಹ್ಞೂ
ಎಂಟು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಕ್ಕೆ ಹೋಗ್ತಾನೆ. ಫ್ರೆಶ್ ಅಪ್ ಹಾಕಿ ಒಂದು ಅರ್ಧ ಗಂಟೆ ತಾಂತಾನೆ, ಬರ್ತಾನೆ.
ಹ್ಞೂ
ಅರ್ಧ ಗಂಟೆ ಸರಿ, ಓ ಏಳುವರೆ ಅಲ್ಲ ಎಂಟು ಗಂಟೆಗೆ ಅಲ್ವಾ ಎದ್ದೇಳೋದವನು? ಹಾಂ, ಎಂಟು ಗಂಟೆ, ಓ ಎಂಟೂವರೆ, ಸರಿ ಇನ್ನೂ ಅರ್ಧ ಗಂಟೆ ಟೈಮ್ ಐತೆ, ಮಲ್ಕೊಬಿಡ್ತಾನೆ ಮತ್ತೆ.
ಹ್ಞೂ.
ಎಂಟು ಒಂಬತ್ತು ಗಂಟೆವರೆಗೂ ಮೊಬೈಲ್ ಮತ್ತೆ. ಆಗ ಅಲ್ಲ ಅಲ್ಲ ಕೇಳಿ, ಆಗ ನಾವು ಫೋನ್ ಮಾಡಬೇಕು, ಲೋ ಈ ಥರ ಒಂಬತ್ತು ಗಂಟೆ ಕಣ ಬಾರ ಕೆಳಗೆ ಅಂತ.
ಹೊಟ್ಟೆಲಿ ಅಲ್ಲಲ್ಲ ಕಣೋ. ಹ್ಞೂ ಹ್ಞೂ
ಆಗ ಅವ್ನಿಗೆ ಅರ್ಥ ಆಗುತ್ತೆ, ಓಹೋ ಫೋನ್ ಮಾಡೋರೆ ಅಂದರೆ ಈಗ ನಾನು ಕೆಳಗಡೆ ಹೋಗೋ ಟೈಮು ಸರಿ ಅಂದ್ಬಿಟ್ಟು ಆಗ ಇಳಿದು ಬರ್ತಾನೆ.
ಹ್ಞೂ. ಈಗ ನೀನು
ಇಳಿದು ಬಂದು ನೋಡಿ ಈ ಥರ ಟಿಫನ್ ಹಾಕೊಂಡವನೆ.
ಅಲ್ಲಲ್ಲ, ಈಗ ಈಗ
ಈಗೊಂದು ಅರ್ಧ ಗಂಟೆ ಮಾಡ್ತಾನೆ ತಿನ್ನಕ್ಕೆ, ಒಂಬತ್ತುವರೆ.
ಹ್ಮ್.
ಒಳ್ಳೆ ಸಾಧು ಕೋಕಿಲನ್ ಥರ ಆಡ್ತಾ ಕೂತಿದ್ಯಾ ನೀನು ಅಲ್ವಾ ಆಂಟಿ?
ಅಲ್ಲ, ಅವನು ಇಷ್ಟೆಲ್ಲ ಸುತ್ತಿ ಬಳಸಿ ಮಾತಾಡಕ್ಕಿನ್ನ ಡೈರೆಕ್ಟಾಗಿ ಮಾತಾಡು. ಹೊಟ್ಟೆಲಿ ಚುವ್ವ ಚುವ್ವ ಇದು ಕೊಯ್ ಕೊಯ್ ಅಂತ ಆವಾಗ ಕೆಳಗಡೆ ಇಳಿಯೋದು ಅವನು.
ಅದೇ ಟಿಫನ್ ಮಾಡೋದಕ್ಕೆ.
ಟಿಫನ್ ಮಾಡೋದು.
ಆಮೇಲೆ ಅವನ ಕೆಲಸಕ್ಕೆ ಲಾಗಿನ್ ಆಗ್ತಾನೆ.
ಹ್ಮ್.
ಅಷ್ಟೆ.
ಲಾಗಿನ್ ಆದಮೇಲೆ
ಓಲಿ ತಿನ್ನಪ್ಪ, ಮೊಬೈಲ್ ಇಟ್ಬಿಟ್ಟು ತಿನ್ನು, ನಿನ್ನ ಹೊಟ್ಟೆ ಹಸಿತಾ ಇಲ್ವಾ?
ಹ್ಞೂ, ಮತ್ತೆ ನೋಡಿ ಬಿಡ್ತಾನೆ ಇಲ್ವಲ್ಲ.
ತಿನ್ನು,
ಓಕೆ,
ಇಲ್ಲ,
ಊಟ ಟಿಫನ್
ಇನ್ನು
ಅವನು
ಮಾಡು.
ತಿಂದ್ಬಿಟ್ಟು
ತಿನ್ನಬಾರ್ದು ಇವತ್ತು.
ಅದೇನ್ ಗೊತ್ತಾ, ಅವರು ಇನ್ನ ಡ್ರೀಮ್ನಲ್ಲೇ ಇದ್ದಾನೆ, ಡ್ರೀಮಲ್ಲಿ.
ನೀವೇ ಬಿಡ್ತಾ ಇಲ್ಲ ನನ್ನ. ಹಾಂ, ಸುಮ್ಮನಿರಿ ಆಯಿತು. ಓಕೆ, ಇನ್ನು ಟಿಫನ್ನ ಮಾಡಿ ಸಿಗ್ತೀನಿ ನಿಮಗೆ.
ಮೋಜಿಗಾರ ಸೊಗಸುಗಾರ
ಹೆಂಗಿದೆ ಏನು ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ.
ಹಾಡೆಲ್ಲ ಬರಲ್ಲ ಕಣೋ, ವಾಯ್ಸ್ ಚೇಂಜ್ ಆಗಿದೆ.
ಈ- ಅಲ್ಲ, ಈಗಷ್ಟೇ ಮತ್ತೆ ಆಡಿದ್ರಿ.
ಏ ದೇವ್ರ,
ಕನಸುಗಾರ ನಿನ್ನ ಕಣ್ಣು ಕಂಡಾಗ ನಿದ್ದೆ ಇಲ್ಲ.
ಅಲ್ಲ ಕಣ, ದೇವ್ರ ಹಾಡುಗಳು ತುಂಬ ಚೆನ್ನಾಗಿ ಆಡೋದು ಅವಾಗ ಸರಸ್ವತಿ ಮೇಲೆಲ್ಲ.
ಚೆನ್ನಾಗಿ ಮಾಡಿದ್ದೀರಾ.
ಹೌದಾ, ಇಷ್ಟ ಆಯ್ತಾ?
ಹ್ಞೂ, ಅವ್ರ ಹೆಂಡ್ತಿನ ಮಾತ್ರ ಬಿಟ್ಕೊಡಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಪ್ರೀತಿ ಮಾಡ್ತಾನೋ ಗೊತ್ತಾ?
ಮಾಡಿದ್ ನೀನು ಮಾಡಿ, ನೀನು ಅವ್ರು ಮಾಡಿದ.
ಚೆನ್ನಾಗಿದೆ ನಿಜವಾಗ್ಲೂ.
ನಾನೇ ಕಣ ಮಾಡಿತ್ತದನ್ನ.
ಹೆಂಡ್ತಿನ ಮಾತ್ರ ಬಿಟ್ಕೊಡಲ್ಲ.
ಓ
ಹ್ಞೂ, ಗೋಡಂಬಿ ಎಲ್ಲ ಹಾಕ್ಬಿಟ್ಟಿದ್ದೀರಾ,
ಆ ಗೋಡಂಬಿ
ನೈಸ್.
ಚೆನ್ನಾಗಿ.
ಆಂಟಿ ಅಡುಗೆ ಎಲ್ಲ ನಿಜ ತುಂಬ ಚೆನ್ನಾಗಿ ಮಾಡ್ತಾರೆ.
ಅಲ್ಲ, ಇದಕ್ಕೇನೆ ಒಂದು ಫಾರ್ಟಿ ರುಪೀಸ್ ತರ್ಟಿ ರುಪೀಸ್ ಆಗಲ್ವೇನೋ ಹೋಟೆಲಲ್ಲಿ.
ಏನಕ್ಕೆ ಈ ರೇಂಜಲ್ಲಿ ರೆಡಿ ಆಗಿದೆ? ಏನಕ್ಕೆ ಈ ರೇಂಜಲ್ಲಿ ರೆಡಿ ಆಗಿದ್ದೀರಾ?
ಸುಮ್ಮನೆ ಹಿಂಗೆ just round walk ಅಷ್ಟೇನಾ?
Aunty aunty aunty
ಕೂತ್ಕೊಂಡು ಕೂತ್ಕೊಂಡು ತಿನ್ನೋದು ಮಲ್ಗೋದು, ತಿನ್ನೋದು ಮಲ್ಗೋದು ಆಗೋಗೈತೆ ರಮೇಶನ್ ಮನೇಲಿ.
ಅಲ್ಲ ಆಂಟಿ, ನೀವು ಬಂದಾಗಿಂದ ನಾನು ಹೋಟ್ಲಲ್ಲೇ ಊಟ ಮಾಡಿಲ್ಲ ಅಲ್ವಾ?
ಹೌದಾ, ಹೋಟ್ಲಲ್ಲಿ ತಿಂತಿದ್ರಾ?
ಹ್ಞೂ.
ಇನ್ನೇನು ಟಿಫನ್ ಹೋಟ್ಲಲ್ಲೇ ಮಾಡ್ತೀನಿ.
ಹೌದೇನೋ, ನಾನು ಹಂಗೂ ಅಂದೆ ನೆನ್ನೆ, ಅವರಿಬ್ರು ಎದ್ದೇಳೋದೇ ಇಲ್ಲ ಗೀತಾ, ಮೂರು ದಿನ ನಾಲ್ಕು ದಿನ ವೇಸ್ಟ್ ಮಾಡೋರೆ, ಸುಮ್ಮನೆ ಯಾಕೆ ಸ್ಟ್ರೈನ್ ತಗೊಳ್ಳೋದು, ಅವರು ಇಬ್ರು ಹೋಟ್ಲಲ್ಲಿ ಹೋಗ್ತಾರೆ ಅಂದೆ. ಇಲ್ಲ ಇಲ್ಲ ಚಿಕ್ಕಮ್ಮ, ನೀವು ಒಂಚೂರು ಏನು ತಿಂಡಿ ಮಾಡಿಬಿಡಿ ಅಂತ ಅಂದ್ರು.
ಹ್ಞೂ.
ಆಗ ನಾವು ಏನು ಇವತ್ತು ದೋಸೆ ಹಾಕ್ಲೇ ಇಲ್ವಲ್ಲ, ದೋಸೆ
ಹಾಕ್ಬೇಕು, ನಾಳೆ ದೋಸೆ ಬೇಕು.
ಹ್ಞೂ, ದೋಸೆ ಆದರೆ ಅದೇ ಆವಾಗಿಂದ ಎಂಟು ಗಂಟೆಯಿಂದ ಕರಿತಾ ಇದ್ದೀನಿ
ಏನೋ ವೇಣು ಇತ್ತೀಚೆಗೆ ದೋಸೆ ಇಷ್ಟಪಡ್ತಾನಪ್ಪ ಭಾಳ.
ದೋಸೆನೇ. ಇದಕ್ಕೆ ಇದು ನೀವು ಬ್ರೇಕ್ಫಾಸ್ಟ್ಗೆ ಇನ್ನೇನು ಚಪಾತಿ ಜೆ ದೋಸೆ ಅಷ್ಟೇ ಐಟಮ್ ಚಂದ.
ಹ್ಞೂ.
ಉಪ್ಪಿಟ್ಟು ಇದು ಅವಲಕ್ಕಿ.
ನನಗೆ ನೀವು ಚಪಾತಿ ಕಲ್ಸ್ಕೊಡೋದು ಹೇಳ್ಕೊ ಕಲ್ಸೋದು ಹೇಳ್ಕೊಡ್ತೀರಾ ಹೇಳ್ಕೊಡಲ್ಲ ಹೇಳಿ?
ಹೇಳ್ಕೊಡ್ತೀನಿ ಬಾ, ನಾನು ಕಲಿಸುವಾಗ ಬಂದು ನಿಂತ್ಕೊ ಹೇಳ್ಕೊಡ್ತೀನಿ.
ಹಾಂ, ನೀವು ಕಲಿಸ್ತೀರಾ? ನಾನು ಇಲ್ದಿರೋ ಟೈಮ್ಗೆ ಯಾಕೆ ಬಂದು ನಿಂತ್ಕೊಂಡು ನೋಡ್ತೀನಿ ರೀ?
ಏ ನೆನ್ನೆ ಮೊನ್ನೆ ಎಲ್ಲ ಮಾಡ್ಲಿಲ್ವಾ ಇಲ್ಲೇ?
ಇಲ್ಲ ಕುತ್ಕೊಂಡು ಕಲಿಸಿ.
ಅದೇನು ಸೆಕೆಂಡು
ಓಕೆ, ನಮ್ಮ ಮನೇಲಿ ಬದನೆಕಾಯಿ ಎಷ್ಟು ದಪ್ಪ ಬೆಳೆದೈತೆ ಮೇಲ್ಗಡೆ.
ಸೊಳ್ಳೆ ಬಂತು, ಅದಕ್ಕೆ ಹಾಕೊಂಡು
ಡ್ಯಾಡಿ ಕಿತ್ಕೊಂಬಂದು ಕೊಡ್ತಿ ಈಗ. ಏನೋ ಅಷ್ಟು ದಪ್ಪ ಬಂದೈತೆ ಯಪ್ಪ, ನೋಡಿ ಎಷ್ಟು ಚೆನ್ನಾಗಿ.
ಹ್ಞೂ.
ವಾ ವಾ ವಾ,
ಈ ಚಿಕ್ಕದು ಕಿತ್ಕೊಂಬಂದ್ಬಿಡೈತೆ
ಎಲ್ಲಿ ಇದು ಹಣ್ಣಾಗೈತಲ್ಲ.
ನೋಡಿ ಮೆಣಸಿನ್ಕಾಯಿ.
ಓ, ಅದೇನದು ಟೊಮೊಟೊನದು?
ಏ, ಆ ಟೊಮಟೊ ಕಾಯಿ ಆ ಚಿಕ್ಕದು ಇನ್ನೂ ಹಣ್ಣಾಗಿಲ್ಲ, ಕಿತ್ಕೊಬಂದ್ಬಿಡು.
ಅಯ್ಯೋ, ಆಫೀಸ್ಗೆ ಹೋಗೋದು.
ಇಷ್ಟು ಚೆನ್ನಾಗಿ ಬಂದೈತೆ ಬದನೆಕಾಯಿ ನನಗೆ ನನಗೆ ನೋಡೋಕ್ಕೆ.
ಅವರು ನಾನು
ನಿಜವಾಗ್ಲೂ ಇದು ಅಲ್ಲಿದ್ದೇನೆ ನಾನು.
ಹಾಂ,
ಎಷ್ಟು ಚೆನ್ನಾಗಿ ಬಂದೈತಮ್ಮ.
ಏನೋ ಒಂದು ಕುತ್ಕೊತಾವ್ರೆ ಅಂತ ಸುಮ್ಮನೆ ಇದ್ದೀನಿ.
ಮುಳ್ಳು ಬದನೆ
ಎಷ್ಟು ದಿನ ವೆಯ್ಟ್ ಮಾಡಬೇಕಾಯ್ತು ಬದನೆಕಾಯಿ ಬರೋಕ್ಕೆ?
ಕಾಣಿಸ್ಲಿಲ್ವಾ ಇಲ್ಲಿ?
ಇನ್ಮೇಲೆ ಬರುತ್ತೆ ಅಲ್ಲ, ನೀರು ಹಾಕ್ಬೇಕು
ಹೌದಾ?
ಬರ್ತಾನೆ ಯಾಕೆ ಬರ್ತಾನೆ ಅಂತ ನಾನು ಅನ್ಕೊಂಡೆ.
ಸ್ವಲ್ಪ ನೀಟಾಗಿ.
ನೋಡಿದ್ರೆ ಅಲ್ಲಲ್ಲಪ್ಪ, ಆಫೀಸ್ಗೆ ಹೋಗಂತೆ ಬರ್ತಾ ಇರ್ತಾರೆ.
ಆ ಬದನೆಕಾಯಿ ಹಾಕಿ ಏನಾದ್ರು ಮಾಡಿ ಇವತ್ತು.
ನಾನು ಹಂಗೆ ಅನ್ಕೊಂಡೆ. ಹೌದಾ?
ಚಪಾತಿ ಮಾಡಿಬಿಟ್ಟು ಏನಾರು ಗೊಜ್ಜಂಗೆ ಮಾಡಿಬಿಡೋದು, ಬದನೆಕಾಯಿ ಹಾಕಿ ಪಲ್ಯ ಮಾಡ್ಬಿಡೋಣ
ಆಯ್ತಾ? ಆಮೇಲೆ ಊಟ ಬಂದ್ಬಿಟ್ಟು ನನಗೆ ನಾನು
ಆ ಗೊಜ್ಜು ಕೀಸ್ತೀಯಲ್ಲಮ್ಮ ಬದನೆಕಾಯಿದು.
ನಾನು ಅನ್ಕೊಂಡ್ರೆ
ಅನ್ನಕ್ಕೆ.
ಹ್ಞೂ.
ತೆಗಿಲೇ ಇಲ್ಲ. ನೋಡಿದ್ರೆ ನೀವು ಹೊರಗಡೆ.
ನಮ್ಮ ಚರಿಗೆ ಹುಷಾರಿಲ್ಲ.
ಫುಲ್ಲು ಮಗುಗೆ ಜ್ವರ ಬಂದ್ಬಿಡೈತೆ. ನಮ್ಮ ಕೈಯಲ್ಲಿ ನನ್ನ ಕೈಯಲ್ಲಂತೂ ನೋಡೋಕೆ ಆಗ್ತಿಲ್ಲಪ್ಪ ನಿನ್ನೆ ನೈಟಿಂದ.
ಆ್ಯಕ್ಚುಲಿ ನಿನ್ನೆ ನೈಟು ವಾಮಿಟ್ ಮಾಡ್ದೆ ಅವ್ನು ನಾರ್ಮಲಾಗಿ ಒಂದು ಹ್ಞೂ, ನಿನ್ನೆ ನೈಟ ಯಾವ
ಮಾಡಿದ್ನ ವಾಮಿಟ್ ಎಲ್ಲಿ?
ಇಲ್ಲೇ ಮಾಡಿದ್ದೆ ನಿನ್ನೆ.
ವಾಮಿಟ್ ಹ್ಞೂ
ನಿನ್ನೆ ನೈಟ್ ಮಾಡಿದ್ನ ರೆಡಿ?
ನಿನ್ನೆ ನೈಟಲ್ಲ, ನಿನ್ನೆ ಮಧ್ಯಾಹ್ನ ಏನೋ ಮಾಡಿದ್ದೆ.
ಮಧ್ಯಾಹ್ನನೂ ವಾಮಿಟ್ ಮಾಡ್ದ. ಅವಾಗ ಅದು ನಾರ್ಮಲ್ ಏನೋ ಅನ್ಕೊಂಡು ನಾವು ಸುಮ್ಮನಾದ್ವಿ. ಸಪ್ಪಗಿದ್ದಾನೆ.
ಜ್ವರ ಬಂದೈತೆ, ಮೈಯೆಲ್ಲ ಬಿಸಿ ಐತಲ್ಲ,
ಅದಕ್ಕೆ ನಿನ್ನೆ ಊಟನೂ ಮಾಡಿಲ್ಲ ನಿನ್ನೆ. ಮೈ ಸ್ವಲ್ಪ ಬಿಸಿ ಐತೆ, ಮತ್ತು ಮೂಗು ಡ್ರೈ ಐತೆ, ಫುಲ್ಲು ಸುಸ್ತಾಗೈತೆ ಮಗು.
ಫುಲ್ಲು ಸುಸ್ತಾಗ್ಬಿಟ್ಟವನೇ ಅವನು. ಇದುವರೆಗೂ ಅವನು ಎಷ್ಟೇ ಇದಾಗಿದ್ರು ಫಸ್ಟು ಟೈಮಪ್ಪ ಈ ಥರ ಅವನು ಇರೋದು ನಾನು ನೋಡ್ತಾ, ಅದೇ ಭಯ.
ಆದರೆ ಎರಡನೇ ಅವಾಗ ಒಂದು ಸತಿ ಹಿಂಗೆ ಇದ್ದ.
ಅದಕ್ಕೆ ಇವಾಗ ಫಸ್ಟು ಬೇಗ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಬರೋಣ.
ಇವಾಗ ಹಾಸ್ಪಿಟ್ಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಹೋದ್ನ ನಾವು ಹಾಸ್ಪಿಟ್ಲಿಗೆ.
ಅಲ್ಲಿ ಫೋನ್ ಮಾಡಿದ್ವಿ, ಬಟ್ ಡಾಕ್ಟರ್ ಬರೋದು ಟೆನ್ ಟೆನ್ ತರ್ಟಿ ಆಗುತ್ತೆ ಅಂದರು.
ಹಾಸ್ಪಿಟ್ಲ್
ಈಗಿನ್ನ ನೋಡಿ ಟೈಮು ಒಂಬತ್ತು ಮುಕ್ಕಾಲು.
ಅರ್ಜುನ್ ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಫೋನ್ ಮಾಡಿಬಿಟ್ಟು, ಮೇಲೆ ಮಲಗಿದ್ನಲ್ಲ ನಾನು, ನನಗೆ ಫೋನ್ ಮಾಡಿಬಿಟ್ಟು ಅವ್ರ ಮಗು ಫುಲ್ ಹುಷಾರಿಲ್ಲ ಅಂತ ಅಂದ.
ಹ್ಞೂ
ಅದಕ್ಕೆ ಎಚ್ಚರನೇ ಆಗೋಯ್ತು, ನಿದ್ದೆನೇ ಬರಲಿಲ್ಲ.
ನಿದ್ದೆ ನಾನು ಅಂತೂ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅವನು. ನಾನು ಯೋಚನೆಗೆ ಅವನು ಬರ್ತಾನೆ, ಮೈ ಪಕ್ಕ ಮಲ್ಕತ್ತಾನೆ, ಮೈಯೆಲ್ಲ ಬಿಸಿ.
ಹ್ಞೂ ಅದಕ್ಕೆ ಇವಾಗ ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದ್ಬಿಡೋಣ ಅಂದ್ಬಿಟ್ಟು.
ಹ್ಞೂ
ಅಲ್ವ ಮಗನೇ? ಹ್ಞೂ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದರೆ ಹುಷಾರಾಗ್ತಾನೆ, ಹುಷಾರಾಗ್ತದೆ.
ನೋಡು ಎಷ್ಟು ದಪ್ಪಗೈತೆ.
ಏನು
ಏನಿಲ್ಲ ಬಂಗಾರಿ, ಆಸ್ಪತ್ರೆಗೆ ಹೋಗಿ ಬರೋಣ ನೋಡಿಯಪ್ಪ.
ಹಾಸ್ಪಿಟ್ಲಿಗೆ ಹೋಗಿ ಬಂದ್ಬಿಡೋಣ.
ಹೊಟ್ಟೆಲಿ ಏನಿಲ್ವಲ್ಲ, ಸುಸ್ತಾಗುತ್ತೆ ಓಡಾಡ.
ಹ್ಞೂ, ಆಯಿತಾ?
ತಿಂದೇ ಇಲ್ಲ ಅವನು ನಿನ್ನೆಯಿಂದ, ಹಾಕಿರೋ ಊಟ ಎಲ್ಲ ಹಂಗೆ ಐತೆ.
ಹ್ಞೂ
ಮತ್ತೆ ನಾವು ತಿನ್ಬೇಕಾದ್ರೆ ನಾವು ತಿನ್ಸಿದ್ರೆ ತಿನ್ಬಿಡೋನು. ನೆನ್ನೆ ನಾನು ತಿನ್ಸಿದ್ರು ತಿನ್ಲಿ, ಮೂಳೆನೂ ತಿನ್ನಲಿಲ್ಲ ಅವನು.
ಹ್ಞೂ ಹೌದು, ಹುಷಾರಿಲ್ವಲ್ಲ ಅಲ್ಲ ಮಗನೇ?
ಅವನಿಗೆ ಚಿಗುರು ಮೂಳೆ ಫೇವ್ರೇಟ್, ಸೊ ಅದನ್ನು ಕಡ್ದು ಕೊಟ್ಟರೆ ಚೆನ್ನಾಗಿ ತಿನ್ಬಿಡ್ತಾನೆ, ಅದು ತಿನ್ನಲಿಲ್ಲ.
ಅವನಿಗೆ ಬ್ರೌನಿ ಬೆಲ್ಲ ಬಂದು ಹೋದ್ರಲ್ಲ, ಅದೊಂದು ಮಿಸ್ ಮಿಸ್ಸಿಂಗ್ ಫೀಲ್ ಅವನಿಗೆ.
ಅದೊಂದು ಅದೇ ಅದೊಂದು ಬೇರೆ ಮಿಸ್ಸಿಂಗು ಫೀಲ್ ಅವನಿಗೆ. ಓಕೆ, ಈಗ ಫಸ್ಟ್ ನಾವು ಟಿಫನ್ ಮಾಡ್ಕೊಂಡು ಹಂಗೆ ಹೋಗ್ಬಿಟ್ಟು ಬರ್ತೀವಿ.
ಹ್ಞೂ
ಈಗ ಚೆರಿನ ಹಾಸ್ಪಿಟಲ್ ಕರ್ಕೊಂಡೋಗಿ ಬಂದು ಇಲ್ಲಿ ನೋಡಿ ಕರ್ಕೊಂಡೋಗಿ ಬರ್ತಾ ಇದ್ದೀವಿ, ಅದೇ ಮನೆಗೆ ಹೋಗ್ತಾ ಇದ್ದೀವಿ.
ಬಂದು ಹೋಗ್ತಾ ಇದೀವಿ.
ಇಂಜೆಕ್ಷನ್ ಕೊಟ್ಟರು, ಮಗು ಮಲಗಿತ್ತೆ ಮಲಗೈತೆ ಪಾಪ ಇಂಜೆಕ್ಷನ್ ಕೊಡ್ಸ್ಕೊಂಡು. ಏನಂದರೆ ಅಲ್ಲಿ ಹಾಸ್ಪಿಟಲ್ ಒಳಗಡೆ ಎಲ್ಲ ಅಲೋ ಇರಲಿಲ್ಲ ವೀಡಿಯೋ ಮಾಡೋದಕ್ಕೆ, ಸೊ ಅದಕ್ಕೆ ಮಾಡಿದ್ವಿ.
ಇಲ್ಲಿ ಸೆರ್ಲಾಕ್ಸ್ದು
ಬಟ್ ಅವ್ರಂದರು ಒಳಗಡೆ ಮಾಡಬೇಡಿ ಅಂದರು.
ಮಾಡಕ್ಕೆ ಹೋದ್ವಿ.
ಅದೇ ಮಾಡೋಕ್ಕೆ ಹೋದ್ವಿ, ಅವ್ರು ಬೇಡ ಅಂದರು. ಸೊ ಅದಕ್ಕೆ ಸ್ಟಾಪ್ ಮಾಡಿದ್ವಿ.
ಸೊ ಈಗ ನಮ್ಮ ಚೆರಿನ ಮನೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಒಂದು
ಸೆರ್ಲಾಕ್ಸ್ ತಗೋಬೇಕು ಈಗ. ಅವನಿಗೇನೋ ಇದು ಮೊಸರನ್ನ ಈಗ ಕೊಡಬಾರ್ದಂತೆ.
ಒಂದಷ್ಟು ಸಿರಪ್ ಮತ್ತು ಇಂಜೆಕ್ಷನ್ ಕೊಟ್ಟವ್ರೆ, ಮತ್ತೊಂದಷ್ಟು ಸಿರಪ್ಗಳು ಕೊಟ್ಟವ್ರೆ.
ಹ್ಞೂ
ಸೊ ಈಗ ಅದು ಹೋಗಿ ಹಾಕ್ಬೇಕು. ಏ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಬರ್ತಾರೆ, ಹೆಂಗೆ ಹೆಂಗೆ ಬರ್ತಾರಪ್ಪ ಕೆಲವರು. ಸೊ ಓಕೆ, ಇವಾಗ
ಆರೆ ಹೊಡಿತಾ ಇದ್ರು ಬರ್ತಾನೇ ಇರ್ತಾರೆ ಬರ್ತಾನೇ ಇರ್ತಾರೆ.
ಇವಾಗ ಚೆರಿಗೆ ಸರ್ಲ್ಯಾಕ್ ತಗೊಬೇಕು. ಸೊ ಎಲ್ಲ ತಗೊಂಡು ಮನೆಗೆ ಹೋಗ್ಬಿಟ್ಟು ಆ ಸಿರಪ್ ಹಾಕ್ಬೇಕಾದ್ರೆ ಸಿಗ್ತೀವಿ ನಿಮಗೆ.
ಅಜ್ಜು ಈಗ ಆ್ಯಕ್ಚುಲಿ ಇಂಜೆಕ್ಷನ್ ಹಾಕ್ಸಿದೀವಲ್ಲ ಸಂಜೆ ಕೊಡು.
ಅದೇ ಇವಾಗ ಕೊಡೋಂಗಿಲ್ಲ, ಸಾಯಂಕಾಲ ಕೊಡಬೇಕು. ಅದೇ ಹಾಕ್ಬೇಕಾದ್ರೆ ತೋರಿಸ್ತೀನಿ ಅಂತ ಹೇಳ್ತಾರೆ. ಓಕೆ, ನೋಡೋಣ ನೆಕ್ಸ್ಟ್ ಏನಾಗುತ್ತೆ.
ಈಗ ವಿಪರೀತ ಬಿಸಿಲು ಅಂದರೆ ಬಿಸಿಲಪ್ಪ ಇವ.
ನಾನು ಎಲ್ಲೋ ಐತೆ ಅಂತ ಕಣೋ, ಅಲ್ವಾ?
ಹ್ಞೂ
ಏನಂತ
ಆಂಟಿದೇನು ಕೇಳೋಣ.
ಏ ಅವನು ನಾನು ಏನೇನೋ ಡಿಸ್ಕಸ್ ಮಾಡ್ತಾ ಇದ್ದೀವಿ, ಅದೇನೋ ಇದು ಪರ್ಫೆಕ್ಟ್ ಮಾತಲ್ಲ ಬಿಡಪ್ಪ ವೇಣು.
ಗುರು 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 ಯಾವಾಗ ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಯಾವಾಗೂ ಇಲ್ಲ, ನೋಡೋಣ.
ನವೆಂಬರ್ ತರ್ಟಿಗೆ ಆಂಟಿನ ಕಳ್ಸೋದು ಇಲ್ಲಿಂದ.
ಇಲ್ಲಿ ಹೆಂಗ್ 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 ವೆದರ್ ಆಗುತ್ತೆ, ಬಿಸಿಲು ಯಾವಾಗ ಬರುತ್ತೆ, ಮೋಡ ಯಾವಾಗ ಬರುತ್ತೆ ಅಂತೆ ನೋಡ.
ತಾಂಬೇರಳು ದೀಂಪೇರಳು ದೋಂಪೇರಳು ಮಂಗಳ ಅಂತ ಆಡಿ ಡ್ಯಾನ್ಸ್ ಬಂದಲ್ಲಿ
ಹಂಗೆ.
ಆಂಟಿ
ಆ?
ಆಂಟಿ ಫಸ್ಟ್ ಪ್ರೈಸ್
ನೀವೇನೇ ಮಾಡಿದ್ರು ಈ ತಿಂಗಳು ಮೂವತ್ತನೇ ತಾರೀಕಿಗೆ ನಿಮ್ಮನ್ನು ಕಳ್ಸೋದು.
ಏ ಯಾಕೆ ವೇಣು ಮದ್ವೆ ಬರ್ಬಾರ್ದ, ನಿನ್ ಮದ್ವೆ ಬರ್ಬಾರ್ದ? ಸುಮ್ಮನೆ ಇರು.
ಅಲ್ಲ ಬನ್ರಿ,
ಅಲ್ಲೆಲ್ಲ ಡ್ರೆಸ್ ತಂದಿಲ್ಲ ನಾನು, ಏನು ಸ ಬಟ್ಟೆಗಳು ತಂದಿಲ್ಲ.
ಓ ಪರವಾಗಿಲ್ಲ ಆಯಿತು, ನವೆಂಬರ್ ತರ್ಟಿಗೆ ಹೋಗ್ರಿ.
ನಾನು ಸುಮ್ಮನೆ ರಮೇಶ ಗೀತು ನೀವೆಲ್ಲ ಹೊಸ ಮನೆ ನೋಡೋಣ ಅಂತ ಬಂದ್ರೆ ಫಸ್ಟ್ ಕ್ಲಾಸ್ ಆಗಿದೆ ಬಿಡು.
ಹ್ಞೂ
ನಮ್ದು ನ- ಏ ವೆದರ್ ಎಲ್ಲ ತುಂಬಾ ಚೆನ್ನಾಗಿದೆ ವೇಣು, ಇಲ್ಲೆಲ್ಲ ಸಿಕ್ಕಾಪಟ್ಟೆ
ಹ್ಞೂ
ಈಗ ಗೊತ್ತಾಯ್ತಾ?
ಚೆನ್ನಾಗಿದೆ. ಅಲ್ಲ, ಬೆಳಿಗ್ಗೆ ನೋಡಿದೆ ಅರ್ಲಿ ಮಾರ್ನಿಂಗು, ತುಂಬಾ ಚೆನ್ನಾಗಿದೆ ವೆದರ್ ಎಲ್ಲ.
ಹ್ಮ್
ಇಲ್ಲೇ ಬಿದ್ದೆ
ಅಪ್ಪ ಮರೆಯ ನಾನು ತೆಗಿಬೇಡಪ್ಪ, ಅವ್ನು ವೇಣು ತಕೋ. ನಾನು ಡ್ರೆಸ್ ಅಲ್ಲ, ಡ್ರೆಸ್ ಮಾಡಿದ್ದಾರೆ ಇವ್ನು ತಕೋ, ಇವ್ನು ಚೆನ್ನಾಗಿ ಕಾಣಿಸ್ತಾವನೆ.
ಯಾಕೆ ಏನು
ನೀವು ಚೆನ್ನಾಗಿದ್ದೀರಾ, ನೀವು ಚೆನ್ನಾಗಿ. ಎಲ್ಲರೂ ಕಮೆಂಟ್ ಏನಂತ ಮಾಡೋರು ಗೊತ್ತಾ ನಿಮಗೆ?
ಏನಂದ್ರು?
ಸೇಮ್ ಡ್ಯಾಡಿ ಥರನೇ ಇದ್ದೀರಂತೆ, ಮತ್ತೆ ಮುದ್ದಾಗಿ ಮಾತಾಡ್ತೀರಂತೆ ನೀವು.
ಯಾರು ಹೇಳಿ ಕಮೆಂಟ್ ಮಾಡಿರೋದು?
ಎಷ್ಟೊಂದು ಜನ ಕಮೆಂಟ್ ಮಾಡೋರು, ತೋರಿಸ್ತೀನಿ ರೀ.
ಜನಗಳಿದ್ದಾರಕ್ಕ ನೋಡ್ತಾರಲ್ಲ, ನಾವು ನೋಡಲ್ವಾ?
ಹಾ ಹ್ಞೂ
ಹಂಗೆ ನೋಡ್ಬಿಟ್ಟು ಕಾಮೆಂಟ್ ಮಾಡ್ತಾರೆ ಅಷ್ಟೇ.
ಮಾಡ್ಕೊಡ್ತಾರೆ ಅದನ್ನು, ಅದನ್ನು
ಹ್ಞೂ
ಅದಕ್ಕೆ ಅದಕ್ಕೆ ನಿಮಗೆ ಕರೆಕ್ಟಾಗಿ ಆನ್ಸರ್ ಮಾಡಿ.
ಆನ್ಸರ್ ಗೊತ್ತಾಗತ್ತಾ? ಏ ಸುಳ್ಳು ಹೇಳ್ತಾವನೆ ಇವನು.
ಏ ಇಲ್ಲ, ದೇ ನಿಮ್ಮನೆಗೂ ದೇವರನಿಗೂ
ಸುಳ್ಳು ಹೇಳಲ್ಲ, ನಿಜ.
ಏ ಅವನ ಅದೇನು ಹೇಳ್ತಾವನೆ, ಅದ್ ನಿಜ ಹೇಳ್ತಾನೆ ಸುಳ್ಳು ಹೇಳ್ತಾನೆ ಗೊತ್ತಾ?
ಎಲ್ಲರಿಗೂ ಬರ್ತದೆ ಅದು. ಎಲ್ಲ
ಇಲ್ಲ ಆಂಟಿ, ನಿಜವಲ್ಲ ಆಂಟಿ, ತೋರಿಸ್ತೀನಿ ಇರಿ ಬೇಕಾದ್ರೆ ಕಮೆಂಟ್ಸ್ ಲಾಸ್ಟ್ ವಿಡಿಯೋಗೆ.
ಆ, ಹೌದಾ?
ತೋರ್ಸ್ಕೊಬೇಕಾರೆ ಅವನಿಗೆ ತೆಗೆದು.
ಕಮೆಂಟ್ಸು ಕೊಡ್ತಾರೆ ಅದಕ್ಕೆ.
ಹ್ಞೂ
ಡ್ಯಾನ್ಸ್ ಮಾಡ್ಬೇಕಂತೆ. ಇಲ್ಲ ಬಿಸಿ ಇಲ್ಲ ಬಿಡು,
ಬಿಸಿ ಇಲ್ಲ, ಕೂಸು ಹಂಗೆ. ಅಯ್ಯೋ, ನಮಗಂತೂ ಅವನದೇ ಅರ್ಧ ಟೆನ್ಷನ್ ಆಗ್ಬಿಟ್ಟೈತಪ್ಪ ನಮಗೆ.
ಬಂಗಾರದ
ಸ್ವಲ್ಪ ಸ್ವಲ್ಪ
ಎಲ್ಲ ಹೋಗು, ಯಾವಾಗ್ಲೂ ಓಡೋಡಿ ಹಿಂದೆ ನಾನು ಮೇಲಕ್ಕೆ ಹೋದ್ರೆ ಸಾಕು, ನನ್ನ ಹಿಂದೆನೇ ಓಡೋಡಿ ಬರೋನು.
ಇದರಲ್ಲಿ
ಇವತ್ತು ಬರಲೇ ಇಲ್ಲ, ಇವತ್ತು ನಿನ್ನೆ ಇವತ್ತೆಲ್ಲ ಬರಲೇ ಇಲ್ಲ ಅವನು ಹಿಂದೆ.
ಅವನಿಗೆ ನಮಗಂತೂ
ಒಂದೆರಡು ದಿನ ಅಷ್ಟೇ, ಒಂದೆರಡು ದಿನ ಆದ್ಮೇಲೆ ಮಗು ಚಿಕನ್.
ಆಮೇಲೆ ನೋಡು, ಹಿಡಿಯೋಕಾಯ್ತದ?
ನಮಗಂತೂ ನನಗಂತೂ ಅಮ್ಮ ನಿನ್ನೆ ನೈಟೆಲ್ಲ ನಾನು ನಿದ್ದೆ ಮಾಡಿದ್ದೀನೇನಮ್ಮ.
ಒಂಚೂರು ಈರುಳ್ಳಿ ಇಟ್ಟಿರ್ತೀನಿ.
ಎಲ್ಲರೂ ಹೇಳ್ತಾರೆ,
ಹ್ಞೂ ಚಿಕ್ಕಮ್ಮ, ಇನ್ನೂ ಸ್ವಲ್ಪ.
ಹಾಂ.
ಇರು ಬಂಗಾರಿ, ಕುಡಿಬೇಕಪ್ಪ. ಹ್ಞೂ, ತಿನ್ಸ.
ಎಲ್ಲರೂ ಹೇಳ್ತಾರೆ ಏನಮ್ಮ ಅಮ್ಮ
ಮೋಟ್ರ್ ಆಫ್ ಮಾಡಮ್ಮ. ಮೋಟ್ರ್ ಹಾಕಿದ್ದ ರೆಡಿ?
ಇಲ್ಲ ಇಲ್ಲ, ಸಂಪು ಸಂಪಾಕಿದ್ದೀನಿ, ಆಫ್ ಮಾಡು.
ಹಾಂ, ಸಂಪದ ಬಿಡು ಮಗನೇ.
ನೋಡ್ಕೊಳ್ಳೋದು ಅವಕ್ಕೆ ಏನಾರ ಆದರೆ ಯೋಚನೆ ಆಗುತ್ತೆ ಅಂತ.
ಹಾಂ ಅರ್ಜುನ್,
ಆ ಇದು ನನಗೆ ಇವಾಗ ಗೊತ್ತಾಗ್ತೈತಮ್ಮ ನೀವು ಹೇಳೋದು. ನನಗೆ ನಮಗಂತೂ ಇದು ಮಗುನೇ.
ಥೂ, ನನಗಂತೂ ಬೇಜಾರಾಗ್ಬಿಟ್ಟಿತ್ತು.
ಇರಪ್ಪ, ಸ್ವಲ್ಪ ಕುಡಿಬೇಕು, ಹಂಗೆಲ್ಲ ಮಾಡಬಾರ್ದು.
ನನಗಂತೂ ಸಖತ್ ಬೇಜಾರಾಗ್ಬಿಟ್ಟಿತ್ತು ಅವ್ನು ನೋಡ್ಬಿಟ್ಟು ಬೆಳಿಗ್ಗೆ.
ಹ್ಞೂ ಏನೊಂದು
ಚಿಕ್ಕಮ್ಮ, ಆಫ್ ಮಾಡ್ರಿ.
ಎಷ್ಟು
ಬೇಡ ಬೇಡ ಬೇಡ, ಆಫ್ ಮಾಡ್ರಿ.
ಏನೊಂದು ಚೂರು ಆಕ್ಟಿವ್ ಇಲ್ಲ, ಸಪ್ಪ ಮಲ್ಗ. ಐದು ವರ್ಷ ಅವನಿಗೀಗ.
ಮಲಗ್ಬಿಟ್ಟ.
ಐದು ವರ್ಷದಲ್ಲಿ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಅವನು ಈ ಥರ ನಾನು ನೋಡ್ತಾ ಇರೋದು.
ಇದೇ ಫಸ್ಟ್ ಟೈಮ್ ನಾನು ನೋಡಿದ ಆ ಥರ ಆ ಥರ ಮಲಗಿದ್ದೆ ಫಸ್ಟ್ ಟೈಮ್.
ಇಷ್ಟು ಜ್ವರ, ವಿಪರೀತ ಜ್ವರ. ಈಗ ಇದನ್ನ ಏನಕ್ಕೆ ಏನಕ್ಕೆ ಅಂದರೆ ಲಿಕ್ವಿಡೇ ಕೊಡೋಕೆ ಕೇಳಿದ್ದಾರೆ ಡಾಕ್ಟರು.
ನೆಕ್ಕಂತನ್ಬಿಡ ಅವನೇ.
ಸೊ ಅದಕ್ಕೋಸ್ಕರ ಅವನಿಗೆ ಲಿಕ್ವಿಡೇ ಕೊಡ್ತಾ ಇದ್ದೀವಿ.
ಅದನ್ನೇ ಕೊಡು.
ಅವ್ನು ಕುಡಿಯಲ್ಲ, ತಿನ್ನಲ್ಲ, ಮಾಡಲ್ಲ. ಸೊ ಅದಕ್ಕೋಸ್ಕರ ಇದನ್ನೇ ಕೊಡ್ತಾ.
ಅರ್ಜುನ
ಓಕೆ, ಇಲ್ಲಿ ನೋಡಿ, ಇದು ಜಡಾಕ್ಸ್ ಅಂತ
ಹೆಂಗ್ ಮಲ್ಗ್ಬಿಟ್ಟಿದೆ ನೋಡಿ ಮಗ.
ಚೆರಿದು ಸಿರಪ್ಪು. ಸೊ ಇದೇನಂದರೆ ನೋಡ್ರಿ, ಈ ಥರ ತುಂಬ ಜನಕ್ಕೆ ಗೊತ್ತಿರಲ್ಲ, ಸೊ ಅದಕ್ಕೋಸ್ಕರ ಹೇಳ್ಕೊಡ್ತಾ ಇದ್ದೀನಿ. ಈ ಥರ ಆದಾಗ ನೋಡ್ರಿ, ತೆಗೆದು ಇದರೊಳಗಡೆ ಇದು ಮತ್ತು ಇವೆರಡು ಕೊಟ್ಟಿರ್ತಾರೆ.
ಇವೆರಡು ಕೊಟ್ಟಿರ್ತಾರೆ, ಇದು
ಏನು ಮಾಡಬೇಕಾಗುತ್ತೆ, ಫಸ್ಟು ಇದನ್ನು ತೆಗೆದಬೇಕು.
ಮಿಕ್ಸ್ ಹೊಡೆದು ಬಿಡ್ಬೇಕಮ್ಮ.
ಆಮೇಲೆ ಇದನ್ನು ಮತ್ತು ಇದು ಅವ್ರೇನು ಕೊಟ್ಟಿರ್ತಾರೆ ಈ ಬಾಕ್ಸ್ ಒಳಗಡೆ, ಎರಡನ್ನೂ ಇದ್ರೊಳಗಡೆ ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅವ್ರು ಇಲ್ಲಿ ಕೊಟ್ಟಿರ್ತಾರೆ ಎಷ್ಟು ಎಮ್ ಎಲ್ ಏನಂದ್ಬಿಟ್ಟು.
ನೀನು ಮಾಡು ಬೇಗ.
ಸೊ ಆ ಎಮ್ ಎಲ್ ಪ್ರಕಾರ ಕೊಡ್ರಿ ಡಾಗ್ಸಿಗೆ. ಸೊ ಇದೊಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ತುಂಬ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀವಿ ಅಷ್ಟೇ. ಓಕೆ, ಇದೆಲ್ಲ ಮಿಕ್ಸ್ ಆದಮೇಲೆ ಸಿಗ್ತೀವಿ. ನೋಡ್ರಿ ಎಷ್ಟು ಹಠ ಮಾಡ್ತಾರೆ ನೋಡ್ರಿ ಸಿರಪ್ ಕುಡಿಯೋಕ್ಕೆ.
ನೀ ಕುಡಿಯ
ಅಯ್ಯಪ್ಪ, ಅಯ್ಯೋ ಹಠ ಮಾಡ್ತಾರೆ.
ಕುಡಿಯ ಸ್ವಲ್ಪ.
ಇದು ಕೊನೆಯದು ಲಾಸ್ಟ್ ಒಂಚೂರು ಇಷ್ಟೇ ಎಷ್ಟು ಉಳ್ದ ಉಳ್ದೈತೆ.
ಕಚ್ಬಾರ್ದು ಕಣದು ನಾಯಿ ಕಚ್
ಏ ಅವ ನಂಗೆಲ್ಲ ಕಚ್ಚಲ್ಲ,
ಕಚ್ಚೂರು ಏನಾಗಲ್ಲ, ರೇಬಿಸ್ ಎಲ್ಲ ಹಾಕ್ಸಿಲ್ಲ.
ಅವನಿಗೆಲ್ಲ
ಇಂಜೆಕ್ಷನ್ ಕೊಡ್ಸಕ್ಕೆ
ನೋಡಿ.
ಕುಡಿಯಲೇ, ಕುಡಿಯ.
ಹ್ಞೂ ಸಿಟ್ಟು ಮಾಡ್ಕೊತಾನೆ ಹಂಗೆ.
ಉಗಿಯೋದು ನೋಡ್ರಿ ಅವನು.
ಹ್ಞೂ ಇಲ್ಲ ಬಂಗಾಡ, ಕುಡ್ಕೋಬೇಕು ಬಂಗಾಡಿ.
ಮುಗಿತ ನನ್ನ ಮಗ ಅವನು.
ಅಯ್ಯೋ ನಿಂಗೆ ಚಳಿ ಆಗ್ಬಿಡುತ್ತೇನಪ್ಪ.
ನಾಯಿಗಳಿಗೂ ಜ್ವರ ಬರ್ತವ.
ಮತ್ತೆ
ಹ್ಞೂ ಆಯ್ತಾ, ಹೋಗೋದ ಈಗ ಆಕ್ಟಿವಾ?
ಓಕೆ, ಇನ್ನು ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋಗಂಟ bye bye, take care, love you all. ಮತ್ತು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.